ಸರ್, ಯಾವ ಊರ್ಲಿಂದ ಬರ್ತಾ ಇದ್ರಿ?
ನಾವು ಯಾದಗಿರಿ ಡಿಸ್ಟಿಕ್ ಸೈದಾಪುರ್ಲಿಂದ ಬರ್ತಿದ್ದೀರಿ.
ಎಲ್ಲಿ ನಡೆದಿರಿ ಸರ್?
ನಾ ಇವಾಗ ಅಜ್ಮೀರ್ ಶರೀಫ್ಲಿಂದ ಹೋಗ್ಕತ್ತೀವ್ರಿ.
ಹೌದ್ರಿ, ಸೈಕಲ್ ಮೇಲೆ ಹೋಗ್ತಾ ಇದ್ರಿ?
ಸೈಕಲ್ ಮೇಲೆ ಹೋಗ್ಕತ್ತೀವ್ರಿ ನಾವು.
ಎಷ್ಟು ದಿನ ಆಯ್ತ್ರಿ ಅಲ್ಲಿ?
ಸೊ ಇವತ್ತು ನಾವು 3 ದಿನ ಆಯ್ತ್ರಿ ಹೋಗೋದು. ಸೊ 3 ದಿನ ಆಯ್ತು ನಾವು ಇಲ್ಲಿಂದ ಒಳಗೆ ಥರ್ಡ್ ಡೇ ನಾವು ಜರ್ನಿ ಮಾಡೋದು.
ಎಷ್ಟು ಜನ ಹೋಗ್ತಾ ಇದ್ರಿ?
ಸೊ ನಾವ್ ಇಬ್ಬರು ಹೋಗ್ಕತ್ತೀವ್ರಿ, ನಾನು ನಮ್ಮ ಫ್ರೆಂಡ್ ಮೊಹಮ್ಮದ್ ರಫೀಕ್ ಅಂತ. ಸೊ ಇವತ್ತು ಸೆಕೆಂಡ್ ಡೇ ರೀ ನಾವು ಹೋಗೋದು.
ಹೌದ್ರಾ? ಯಾವ ಉದ್ದೇಶಕ್ಕಾಗಿ ಹೋಗ್ತಾ ಇದ್ರಿ?
ಏನಿಲ್ರಿ, ಹಂಗೆ ಸ್ವಲ್ಪ ಟೂರ್ ಮಾಡಿ ಗೇಸಿ ಹೋಗ್ಬೇಕಂತಿತ್ತ. ಸೊ ನಮ್ಮ ಉದ್ದೇಶ ಏನಾದಂದ್ರೆ ಅಲ್ಲಿ ಒಂದ್ ದರ್ಗಾ ಇದೆ. ಸೊ ದರ್ಗಾದಲ್ಲಿ ನಾವು ಹೋಗ್ಬೇಕಂತ ನಮ್ದು.
ಮತ್ತ ಅಲ್ಲಿ ಅಷ್ಟೇ ಹೋಗ್ತಾ ಇದ್ರ, ಮತ್ ಬೇರೆ ಬೇರೆ ಕಡೆ ಹೋಗ್ತಾ ಇದ್ರಿ?
ನೋಡ್ಬೇಕ್ರಿ, ಅಲ್ಲಿ ಹೋಗಿ ಪ್ಲಾನ್ ಮಾಡ್ಬೇಕು. ಬಟ್ ಎಷ್ಟು ದಿನ ಆಗುತ್ತೆ ಅಲ್ಲಿ ಹೋಗಿಸಿ ನಾವು ಮುಂದ ತಿರ್ಗಾಡ್ಬೇಕಂತ ಪ್ಲಾನ್ ಇದೆ. ಸೊ ಅಲ್ಲಿ ಹೋಗಿಗೇಸಿ ನೋಡೋಣ ಏನಾಗುತ್ತೆ ಏನಿಲ್ಲ.
ಸೈಕಲ್ ಮೇಲೆ ಎಷ್ಟು ದಿನದಾಗ ಹೋಗ್ಬೋದು ನೀವು?
ಸೊ ನಮ್ ಟಾರ್ಗೆಟ್ ಇದೆ 15 ದಿನ. ಸೊ 15 ದಿನ ನಾವು ಡೈಲಿ 100 ಕಿಲೋಮೀಟರ್ ಹೋಗ್ಬೇಕಂತ ಟಾರ್ಗೆಟ್ ಇದೆ. ಬಟ್ ಆಗ್ತಾ ಇಲ್ಲ, ಫುಲ್ ಚಳಿ ಇದೆ. ಸೊ ನಾವು ಡೈಲಿ 60 ಕಿಲೋಮೀಟರ್ ಕವರ್ ಮಾಡಕತ್ತಿ. ಸೊ ಟೋಟಲ್ 20 ದಿನ ಆಗ್ಬೋದು.
ಊಟದ ಹೆಂಗೆ?
ಊಟದ ಹಂಗೆ ಯಾರ್ಯಾರು ಸಿಗಕತ್ತಾರೆ ಊಟ ಕೊಡಕತ್ತಾರೆ ನಮ್ಗೆ. ಸೊ ಹಂಗೆ ನಾವ್ ಬಿ ಸ್ವಲ್ಪ ಬಜೆಟ್ ಇಟ್ಕೊಂಡ್ ಬಂದೀವಿ. ಸೊ ಎಲ್ಲಿ ಹಸುವಾಗುತ್ತೆ ಅಲ್ಲಿ ತಿನ್ಕೊಂತೀವಿ ನಾವು.
ಸರಿ, ತಮ್ಮ ಹೆಸರೇನು?
ನಮ್ಮ ಹೆಸರು ಸೈಯದ್ ಅಲಿ ಅಂತ್ರಿ.